ಇದ್ರ ಬಗ್ಗೆ ಮಾತಾಡೋದಕ್ಕೆ ಆ ಪುಣ್ಯಾತ್ಮನಿಗೆ ನಾಲ್ಗೆನೆ ಬರೋದಿಲ್ಲ ಪರಮೇಶ್ವರ್ಗೆ. ಏನ್ ಮಾತಾಡ್ತಾರೆ? ಮುನಿಯಪ್ಪನವ್ರು ಸಿಎಂ ಆಗ್ಬೇಕು, ದಲಿತರಿಗೆ ಒಂದು ಅವಕಾಶ ಕೊಡಬೇಕು. ವಾರೇವಾ, ಎಂತ ಚರ್ಚೆ ಪರಮೇಶ್ವರ್ ಅವರೇ. ಅದಕ್ಕೋಸ್ಕರ ನಾವು ಮಾಧ್ಯಮದಲ್ಲಿ ಪ್ರತಿನಿತ್ಯ ಕಾಣ್ತಾ ಇರ್ತೀವಿ, ನೀವು ವರದಿ ಮಾಡ್ತಿರ್ತೀರಿ. ಬಹಳ ದೊಡ್ಡ ದೊಡ್ಡ ಚರ್ಚೆಗಳು ನಡೀತಾ ಇದೆ ಕರ್ನಾಟಕದಲ್ಲಿ. ಮುಖ್ಯಮಂತ್ರಿ ಯಾರಾಗ್ಬೇಕು, ಅಹಿಂದ ನಾಯಕರಾಗ್ಬೇಕಾ, ದಲಿತ ನಾಯಕರಾಗ್ಬೇಕಾ, ಡಿ.ಕೆ. ಶಿವಕುಮಾರ್ಗೆ 2 ವರ್ಷ ಆದ್ಮೇಲೆ ಬಿಟ್ಕೊಡ್ಬೇಕಾ, ಅಥವಾ ಅಷ್ಟರೊಳಗಡೆಗೆ ದಲಿತರದೆಲ್ಲ MLAಗಳ ಸಭೆ ಕರಿಬೇಕಾ, ಎಲ್ಲೋ ಸಮಾವೇಶ ಮಾಡ್ಬೇಕಾ, 5 ವರ್ಷ ನಮ್ಮ ತಂದೆನೇ ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ಅವ್ರು ಯತೀಂದ್ರ ಅವ್ರು ಹೇಳ್ಬೇಕಾ, ನಾನೇ ಮುಖ್ಯಮಂತ್ರಿ 5 ವರ್ಷ ಅಂತೇಳಿ ಸಿದ್ದರಾಮಯ್ಯನವ್ರು ಆಗ್ಬೇಕಾ? ಎಂತ ಒಳ್ಳೆ ಚರ್ಚೆ ರೀ. ಈ ಚರ್ಚೆ ಯಾವಾಗ್ಲೂ ಆಗ್ತಾ ಇರ್ಬೇಕು. ಅದೇ ನೋಡಿ, ಇವತ್ತು ಎಲ್ಲ ಮೀಡಿಯಾಗಳಲ್ಲಿ, ಪೇಪರ್ಗಳೆಲ್ಲ ಕೂಡ ಇದೇ ಚರ್ಚೆ ನಡೀತಾ ಇದೆ. ಈ ಚರ್ಚೆ ಇನ್ನೂ ಅತಿ ಹೆಚ್ಚು ಅತಿ ಹೆಚ್ಚು ನಡಿಬೇಕು ಕಾಂಗ್ರೆಸ್ಗೋಸ್ಕರ. ಯಾಕೆ ಗೊತ್ತಾ? ಈ ಚರ್ಚೆಗಳು ನಡೆದ್ರೆ ಬಂಧುಗಳೇ, ಏನು ಇವರ ಅನಾಚಾರಗಳು ನಡೀತಾ ಇದೆಯಲ್ಲ ರಾಜ್ಯದೊಳಗಡೆ, ಅವು ಕಣ್ಣಿಗೆ ಕಾಣಿಸಲ್ಲ. ಮುಖ್ಯಮಂತ್ರಿ ಚರ್ಚೆನೇ ನಡೀತಿದ್ರೆ ದಿವಸಕ್ಕೊಂದು ಕೊಲೆಗಳಾಗ್ತಾ ಇದೆ, ದಿವಸಕ್ಕೊಂದು ಅತ್ಯಾಚಾರಗಳಾಗ್ತಾ ಇದೆ, ಈವನ್ 9 ವರ್ಷದ ಹೆಣ್ಮಗು ಅತ್ಯಾಚಾರಗಳು ಕೂಡ ಆಗ್ತಾ ಇದೆ. ಇದ್ಯಾವ್ದು ಚರ್ಚೆಗೆ ಬರಲ್ಲ. ಈ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಚರ್ಚೆ ನಡೀತಾ ಇದ್ರೆ ಏನ್ ಇವತ್ತು ಉತ್ತರ ಕರ್ನಾಟಕದಲ್ಲಿ ಪ್ರವಾಹ ಆಗಿ ಇಡೀ ಏನು ಜನಗಳ ಬಾಳು ಇವತ್ತು ನರಕ ಆಗೋಗಿದೆ, ಆ ಚರ್ಚೆ ಬರೋದೇ ಇಲ್ಲ. ಇವತ್ತು ಈ ಕರ್ನಾಟಕ ಸರ್ಕಾರ ದಿವಾಳಿ ಎದ್ದೋಗಿ ಇವತ್ತು ಸಂಬಳ ಕೊಡೋದಕ್ಕೂ ದುಡ್ಡಿಲ್ಲ, ಆ ಚರ್ಚೆ ಇವತ್ತು ಬರೋದೇ ಇಲ್ಲ. ರೈತರ ಬಾಳು ಇವತ್ತು ಬೆಂಬಲ ಬೆಲೆ ಇಲ್ಲದೆ ಬಾಳು ಇವತ್ತು ನರಕ ಆಗೋಗಿದೆ, ಅದು ಕೂಡ ಚರ್ಚೆಗೆ ಬರೋದೇ ಇಲ್ಲ. ನಾಲ್ಕು ನಾಲ್ಕು ತಿಂಗಳಿಂದ 4 ಪಾಲಿಕೆ ಶಿಕ್ಷಕರಿಗೆ ಸಂಬಳ ಆಗಿಲ್ಲ, ಅದು ಚರ್ಚೆಗೆ ಬರೋದೇ ಇಲ್ಲ. ಇವತ್ತು ಅಂಗನವಾಡಿ ಮಕ್ಕಳಿಗೆ ಅಕ್ಕಿ ಕೊಡೋದಕ್ಕೆ ಸರ್ಕಾರದ ಕೈಲಿ ದುಡ್ಡಿಲ್ಲ. ಏನು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗ್ತಾರೆ ಅಥವಾ ಆಸಿಡ್ ದಾಳಿಗಳಿಗೆ ಒಳಗಾಗ್ತಾರೆ, ಅದರಲ್ಲಿ ದಲಿತ ಹೆಣ್ಮಕ್ಳು ಇರ್ತಾರೆ, ಎಲ್ಲರೂ ಇರ್ತಾರೆ. ಇಂತಹ ಮಕ್ಕಳಿಗೆ ಪರಿಹಾರವನ್ನ ಇಮ್ಮಿಡಿಯೇಟ್ ಆಗಿ ಕೊಡ್ಬೇಕ್ರಿ ಸರ್ಕಾರ. 987 ಜನ ಯಾರು ಪೀಡಿತರು ಅಂದ್ರೆ ಅತ್ಯಾಚಾರಕ್ಕೆ ಒಳಗಾಗಿರೋರು ಇವತ್ತು ಕೂಡ ಸರ್ಕಾರದ ಬಾಗಿಲು ತಟ್ತಾ ಇದ್ದಾರೆ ಪರಿಹಾರದ ಹಣಕ್ಕೋಸ್ಕರ. 987 ಜನಕ್ಕೆ ಸುಮಾರು 35 ಕೋಟಿ ರೂಪಾಯಿ ಹಣ ಏನು ಅವರಿಗೆ ಪರಿಹಾರ ಕೊಡಬೇಕಿತ್ತು, ಇಲ್ಲಿವರೆಗೂ ನಯಾ ಪೈಸೆ ಬಿಡುಗಡೆ ಮಾಡಿಲ್ಲ. ಯಾಕೆ ಅಂದ್ರೆ ಸರ್ಕಾರ ದಿವಾಳಿ ಎದ್ದೋಗಿದೆ. ಇದು ಚರ್ಚೆಗೆ ಬರಲ್ಲ. ಯಾಕೆ ಚರ್ಚೆಗೆ ಬರಲ್ಲ ಅಂದ್ರೆ ಮುಖ್ಯಮಂತ್ರಿಗಳ ವಿಚಾರದ ಚರ್ಚೆಗೆ ಅಧಿಕಾರ ತಾನೇ ಇಂಪಾರ್ಟೆಂಟು, ಕುರ್ಚಿ ತಾನೇ ಇಂಪಾರ್ಟೆಂಟು. ನೋಡಿ, ಮಾನ್ಯ ಜಿ ಪರಮೇಶ್ವರ್ ಅವರು ಧೀಮಂತ ಗೃಹ ಸಚಿವ ಆಫ್ ಕರ್ನಾಟಕ, ಧೀಮಂತ ಗೃಹ ಸಚಿವರು, ದಿವಸಕ್ಕೆ ಒಂದೊಂದು ಕೊಲೆಗಳಾಗ್ತಾ ಇದೆ ರೀ. ನೀವೇ ಪತ್ರಿಕೆಯವರು ದಿವಸ ಅದನ್ನ ಹೇಳ್ತಾ ಇದ್ದೀರಿ, ಕೊಲೆಗಳಾಗ್ತಾ ಇದೆ, ಅತ್ಯಾಚಾರಗಳಾಗ್ತಾ ಇದೆ. ನಾನು ಆಗ್ಲೇ ತಿಳಿಸಂಗೆ 9 ವರ್ಷದ ಹೆಣ್ಮಕ್ಳನ್ನ ಬಿಡ್ತಿಲ್ಲ, ದಿವಸ ಅತ್ಯಾಚಾರಗಳಾಗ್ತಿದೆ, ದಿವಸ ಆಸಿಡ್ ದಾಳಿಗಳಾಗ್ತಾ ಇದಾವೆ. ಇದ್ರ ಕರ್ನಾಟಕ ಜನ ನಿಮ್ಗೆ 136 ಸೀಟ್ ಕೊಟ್ಬಿಟ್ಟು ನಿಮ್ಮನ್ನ ತಗೊಂಡೋಗಲ್ಲಿ ಕೂರ್ಸಿರೋದು. ಎಂತ ಅದ್ಭುತವಾದ ಚರ್ಚೆ ರೀ ನಿಮ್ದು.
ಬೆಂಗಳೂರಲ್ಲಿ ಬಂಧುಗಳೇ, ಗುಂಡಿ ವಿಚಾರ ಇವತ್ತು ಜಗತ್ ಪ್ರಸಿದ್ಧಿ ಆಗ್ಬಿಟ್ಟಿದೆ. ಹೊಂಡ ಸಿಟಿ ಆಗ್ಬಿಟ್ಟಿದೆ ಬೆಂಗಳೂರು, ಗಾರ್ಡನ್ ಸಿಟಿ ಅಲ್ಲ. ಆ ಬಿದ್ದಿರ್ತಕ್ಕಂತಹ ಗುಂಡಿಗಳೊಳಗಡೆ 17 ಜನ ಮೃತಪಟ್ಟಿದ್ದಾರೆ ರೀ ಮೊನ್ನೆಯಿಂದ. 17 ಜನ ಮೃತಪಟ್ಟಿರ್ತಕ್ಕಂಥದ್ದು ಗುಂಡಿಯಿಂದ. ಯಾರು ಬೆಂಗಳೂರಿನ ಉಸ್ತುವಾರಿ ಸಚಿವರು? ಓಹೋ, ಧೀಮಂತ ನಾಯಕ DK Shivakumar ಅವರು. ಇವರ ಯೋಗ್ಯತೆಗೆ ಗುಂಡಿ ಮುಚ್ಚಕ್ಕೆ ಇವರಿಗೆ ತಾಕತ್ತಿಲ್ಲ. ಇಡೀ ರಾಜ್ಯದಲ್ಲಿ ಪ್ರವಾಹ ಬಂದು ಮುಳುಗೋಗ್ತಾ ಇದೆ. DCM ಆಗಿ ಒಂದ್ಸರಿ ಹೋಗಿ ಆ ಪ್ರವಾಹದವ್ರನ್ನ ನೋಡ್ಕೊಂಡ್ ಬರ್ಬೇಕು, ಅವ್ರಿಗೊಂಚೂರು ಪರಿಹಾರ ಕೊಡ್ಬೇಕು ಅನ್ನೋ ಪರಿಜ್ಞಾನ ಇಲ್ಲ. ಇವತ್ತು ರಾಜ್ಯದ ಪರಿಸ್ಥಿತಿ ಏನಾಗೋಗಿದೆ? ಏನು ಇವ್ರು ಜಲಸಂಪನ್ಮೂಲ ಸಚಿವರು, ಧೀಮಂತ DK Shivakumar ಅವರು ಜಲಸಂಪನ್ಮೂಲ ಸಚಿವರು. ಕ್ರಸ್ಟ್ ಗೇಟ್ಗಳ್ರಿ ಕೊಳೆತು ಏನೋ ಎಲ್ಲ ತುಕ್ಕಿಡಿದು ಬಿದ್ದೋಗಿದ್ದಾವೆ. ಈ ಸರಿ ಮತ್ತೆ ಪ್ರವಾಹ ಮಳೆ ಬಂದ್ರೆ ಮುಂದಿನ ಜುಲೈ ಅಷ್ಟೊತ್ತಿಗೆ ಮತ್ತೆ ಕ್ರಸ್ಟ್ ಗೇಟ್ ಕಿತ್ಕೊಂಡು ಹೊರಟೋಗ್ತವೆ. ಕಳೆದ ವರ್ಷ ನೋಡಿದ್ವಿ, ಆ ತುಂಗಭದ್ರಾ ಜಲಾಶಯದಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಅಚ್ಚುಕಟ್ಟು ಪ್ರದೇಶದ ರೈತರು ಬಾಳು ನರಕ ಆಗೋಯ್ತು. ಈ ಧೀಮಂತ ಮನುಷ್ಯನಿಗೆ ಇವನ ಜಲಸಂಪನ್ಮೂಲ ಸಚಿವರ ಇದ್ರ ಬಗ್ಗೆ ಯೋಚನೆ ಮಾಡಕ್ಕೆ ಚಿಂತನೆ ಇಲ್ಲ, ಗುಂಡಿಗಳ ಬಗ್ಗೆ ಯೋಚನೆ ಮಾಡಕ್ಕೆ ಚಿಂತನೆ ಇಲ್ಲ. ಇವ್ರ ಚಿಂತನೆ ಏನು? ಏನೋ ಭಗವಂತ ಒಲಿದ್ರೆ, ಭಕ್ತಿ ಒಲಿದ್ರೆ ನಾನು ಚೀಫ್ ಮಿನಿಸ್ಟರ್ ಆಗ್ತೀನಿ, ನನಗೆ ಏನಾದ್ರು ಅದೃಷ್ಟ ಇದೆ, ಯಾರೂ ತಪ್ಸಕ್ಕಾಗಲ್ಲ. ಮಾನ ಮರ್ಯಾದೆ ಅನ್ನೋದು ಕಿಂಚಿತ್ ಅದು ಇದೆಯೇನ್ರಿ ಈ ಸಿದ್ದರಾಮಯ್ಯನಿಗಾಗ್ಲಿ, ಈ DK ಶಿವಕುಮಾರ್ಗಾಗ್ಲಿ, ಯಾರಾದ್ರೂ ಸಚಿವರಿಗಾಗ್ಲಿ?